ಸ್ನೇಹಕೃಪಾ ಮೂವೀಸ್ ಲಾಂಛನದಲ್ಲಿ ನಿರ್ಮಾಣವಾಗಿರುವಂತಹ ಕಲಾ ಸಾರ್ವಭೌಮ ಸುಧಾಕರ ಬನ್ನಂಜಿಯವರ ಕತೆ, ಚಿತ್ರಕತೆ, ಸಂಭಾಷಣೆ, ಹಾಡು ಬರೆದು ನಿರ್ಮಿಸಿ ನಿರ್ದೇಶಿಸಿರುವ ಗಂಟ್ ಕಲ್ವೆರ್ ತುಳು ಚಲನಚಿತ್ರ ಮೇ 23ರಂದು ತುಳುನಾಡಿನಾದ್ಯಂತ ತೆರೆ ಕಾಣಲಿದೆ. ಬದುಕಿನಲ್ಲಿ ಗಂಟಿನ ನಂಟು ಅಪಾರವಾಗಿದೆ. ಹಲವು ರೂಪದಲ್ಲಿರುವ ಗಂಟು ಯಾವಾಗ ಹೇಗೆ ಬಿಚ್ಚಿಕೊಳ್ತದೆ ಎಂಬುದನ್ನು ಗಂಟ್ ಕಲ್ವೆರ್ ಚಲನಚಿತ್ರದ ಮೂಲಕ ತೋರಿಸಲಾಗಿದೆ. ಹಾಸ್ಯವನ್ನ ವಿಡಂಬನಾತ್ಮಕವಾಗಿ ಚಿತ್ರೀಕರಿಸಲಾಗಿದೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಎಲ್ಲಾ ಮಂದಿರಗಳಲ್ಲಿ ಬಿಡುಗಡೆಗೊಳ್ಳಲಿದೆ. ಮುಂದೆ ಇತರ ಕಡೆಗಳಲ್ಲಿಯೂ ಬಿಡುಗಡೆಗೊಳ್ಳಲಿದೆ. 200 ಮಂದಿ ಕಲಾವಿದರು ಈ ಚಿತ್ರದಲ್ಲಿ ಪಾತ್ರವನ್ನು ವಹಿಸಿದ್ದು, ಪ್ರತಿ ಫ್ರೇಮ್ನಲ್ಲಿ 20ರಿಂದ 30 ಜನ ಕಾಣಿಸಿಕೊಳ್ಳಲಿದ್ದಾರೆ. ವಿ ಮನೋಹರ್ ಸಂಗೀತವನ್ನ ನೀಡಿದ್ದಾರೆ. ಇದರ ಕಥೆಯೇ ವಿಶಿಷ್ಟವಾಗಿದೆ. ಈ ಚಿತ್ರದ ಟ್ರೇಲರ್ ಅನ್ನ ದೇವದಾಸ್ ಕಾಪಿಕಾಡ ಹಾಗೂ ಹಾಡನ್ನ ವಿಜಯ್ ಕುಮಾರ್ ಕೊಡಿಯಲ್ ಬೈಲ ಬಿಡುಗಡೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ 3 ಪ್ರೀಮಿಯರ್ ಶೋ ಮಾಡಿದ್ದು, ಜನತೆಯ ಅಪೇಕ್ಷೆಯಂತೆ 5 ಪ್ರೀಮಿಯರ್ ಶೋ ಮಾಡಿದೆ. ಪ್ರಾರಂಭದಿಂದ ಕೊನೆಯ ತನಕ ಹಾಸ್ಯವಿದೆ. ಗುಣಮಟ್ಟದಲ್ಲಿ ಸ್ವಲ್ಪವೂ ರಾಜಿ ಮಾಡಿಕೊಂಡಿಲ್ಲ. ತುಳು ಚಲನಚಿತ್ರದ ದಿಗ್ಗಜ ಕಲಾವಿದರಾಗಿರುವಂತಹ ನವೀನ್ ಡಿ ಪಡೀಲ್, ಅರವಿಂದ್ ಬೋಲಾರ್, ಭೋಜರಾಜ್ ವಾಮಂಜೂರು, ಸಂದೀಪ್ ಶೆಟ್ಟಿ, ಉಮೇಶ್ ಮಿಜಾರ್, ಸುಂದರೈ ಮಂದಾರ, ರವಿ ಸುರತ್ಕಲ್ ಸೇರಿದಂತೆ ತುಳುನಾಡಿನ ಎಲ್ಲಾ ಹಾಸ್ಯ ಕಲಾವಿದರು ಚಿತ್ರದಲ್ಲಿ ನಟಿಸಿದ್ದಾರೆ. ಚಿತ್ರದ ನಾಯಕ ನಟನಾಗಿ ಪುತ್ತೂರಿನವರೇ ಆಗಿರುವ ಆರ್ಯನ್ ಶೆಟ್ಟಿ, ನಾಯಕಿಯಾಗಿ ಸ್ಮಿತಾ ಸುವರ್ಣ ಮಲ್ಪೆ ಅಭಿನಯಿಸಿದ್ದಾರೆ. ಇನ್ನು ಚಿತ್ರದ ನಾಯಕ ನಟ ಆರ್ಯನ್ ಶೆಟ್ಟಿ ಮಾತನಾಡಿ, 2014ರಲ್ಲಿ ನಾನು ಹೇಮಂತ ಅವಳು ಸೇವಂತಿ ಕನ್ನಡ ಚಿತ್ರದಲ್ಲಿ ನಟಿಸಿದ್ದು, ಅದು ರಾಜ್ಯಾದ್ಯಂತ ಬಿಡುಗಡೆಗೊಂಡಿದ್ದು ಉತ್ತಮ ಸಹಕಾರ ದೊರೆತಿದೆ. ಗಂಟು ಕಲ್ವೇರ್ ಚಿತ್ರವು ಸಂಪೂರ್ಣ ಹಾಸ್ಯಮಯ ಚಿತ್ರವಾಗಿದೆ. ಜೊತೆಗೆ ಫೈಟಿಂಗ್, ಆಕ್ಷನ್ ಕೂಡ ಇದೆ. ಉತ್ತಮ ಹಾಡು ಕೂಡ ಇದೆ. ಇಂದಿನ ಒತ್ತಡದ ಜೀವನದಲ್ಲಿ 2 ಗಂಟೆಯ ಸಮಯವನ್ನ ಪೂರ್ಣವಾಗಿ ಚಿತ್ರದಲ್ಲಿಯೇ ಕೇಂದ್ರೀಕರಿಸುವಂತಿದೆ. ತುಳು ಚಿತ್ರರಂಗದ ಎಲ್ಲಾ ಸಿನಿಮಾಗಳಲ್ಲಿರುವ ಕಲಾವಿದರು ಈ ಚಿತ್ರದಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ಬೆಂಗಳೂರು, ಮುಂಬೈ, ದುಬೈಗಳಲ್ಲಿ ಬಿಡುಗಡೆಗೊಳ್ಳಲಿದೆ. 1994ರಲ್ಲಿ ಪುತ್ತೂರಿನಲ್ಲಿ ನಡೆದ ಘಟನೆಯನ್ನ ಮುಂದಿಟ್ಟುಕೊಂಡು ಒಂದು ಸಿನಿಮಾ ಮಾಡಲಾಗ್ತಾ ಇದೆ, ಪುತ್ತೂರಿನ ಸ್ಥಳೀಯ ಚಿತ್ರವನ್ನ ಹೊಂದಿಕೊಂಡು ಎಂದು ಹೇಳಿದ್ರು. ಇನ್ನು ಚೀಫ್ ಕೋ ಆರ್ಡಿನೇಟರ್ ಸುಧಾಕರ್ ಕುದ್ರೋಳಿ, ಸಹಾಯಕ ಕೋಆರ್ಡಿನೇಟರ್ ಸಂತೋಷ್ ಶೆಟ್ಟಿ, ನಟ ಪ್ರಶಾಂತ್, ಚಲನಚಿತ್ರ ವಿತರಕ ಬಾಲಕೃಷ್ಣ ಶೆಟ್ಟಿ ಕುಕ್ಕಾಡಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಬರ್ಪುನೆ ಮಲ್ಲ ವಿಷಯ. ಥಿಯೇಟರ್ ಬತ್ತದ 2 ಗಂಟೆ ತುಳುಡೆ 2 ಗಂಟೆ ಬರಪುಲಾತ್ ಫುಲ್ ಮೂವಿದ ಮಿತ್ತ್ ಕಾನ್ಸಂಟ್ರೇಟ್ ಮನ್ಪುನಾತ್ ಎಡ್ಡೆ ಮೂವಿ ಮಲ್ದೆ. ಪೆಟ್ಟುಂಡು, ಆಕ್ಷನ್ ಉಂಡು, ಬೊಕ್ಕ ಸಾಂಗ್ಸ್ ಎಡ್ಡೆ ಉಂಡು, ಕಾಮಿಡಿ ಎಡ್ಡೆ ಉಂಡು. ಬೊಕ್ಕ ತುಳುನಾಡದ ಮಾತ ದಿಗ್ಗಜನಕ್ಕೆ ಏರ್ ಮಾತ ಒಂಜಿ ಮಾತ ಮಾತ ಪ್ರತಿಯೊಂಜಿ ಸಿನಿಮಾ ತೂಪೆರ್, ಅಕ್ಲು ಮಾತ ಈ ಸಿನಿಮಾ ಉಂಡು. ಓಕೆ, ಕ್ವಾಲಿಟಿ ವೈಸ್ ಓಲ ಕಾಂಪ್ರಮೈಸ್ ಮಲ್ದಿಜ. ಇತ್ತೆ ನಮ್ಮ ದಕ್ಷಿಣ ಕನ್ನಡದ ಫಸ್ಟ್ ರಿಲೀಸ್ ಮಾಡ್ತದೆ, ಜನಕ್ಕೆಲ್ಲ ರಿಪೋರ್ಟ್ ಜೊತೆ ಬೊಕ್ಕ ದುಬೈ, ಮುಂಬೈ, ಬ್ಯಾಂಗ್ಳೂರ್ಲ ನಮ್ಮ ಅಗೈನ್ ನಮ್ಮ ರಿಲೀಸ್ ಮಾಡ್ನ ಪ್ಲಾನ್. ಅಂಚ ಅದು ನಿಖಿಲ್ ಯಾನ್ ಉರ್ದೆ ನಿಖಿಲ್ ಚೂರು ಜಾಸ್ತಿ ಇಂಟ್ರೆಸ್ಟ್ ಒಂದು ಸಿನಿಮಾದ ಬಗ್ಗೆ ಜಾಸ್ತಿ ಪ್ರಚಾರ ಮಾಡ್ತದೆ, ಜನಕ್ಕೆ ಥಿಯೇಟರ್ ಬರ್ಲಿಕ್ಕೆ ಮಾಡ್ಕೊಡು. ಸಿನಿಮಾ ಏತೆ ಎಡ್ಡೆ ಇತ್ತಲ್ಲ, ಜನಕ್ಕೆ ಮೊಬೈಲ್ ಬರ್ರಕ್ಕೆ ಆಪುವೆ. ಸಿನಿಮಾ ಇತ್ತಲ್ಲ ಬೀಡಿ ಕಟ್ಟನ ಕುಸುಮಕ್ಕ ಅಥವಾ ನಮ್ಮ ಇಲಿಯಾಸ್, ನಮ್ಮ ಮೀನ್ದಾರ್ ಅರೆ ಮತ್ತು ಥಿಯೇಟರ್ ಬಂದು ತೂಪುನಂಚಿನ ಅವಕಾಶ ಇತ್ತು ಮಾಲ್ ಆದ ಪುನಗ. ಪಂಡ ಸಿಂಗಲ್ ಸ್ಕ್ರೀನ್ ತೊಂದರೆ ಪುನಾಗ ಅಕಲೆ ಬರ್ತದೆ ಟಿಕೆಟ್ ಆಕ್ಸೆಸ್ ಮನ್ಪುನ ಕಷ್ಟ. ಸೊ ಅಕಲೆ ಆಯ್ನ
ಪತ್ತೊಂದು 2 ಗಂಟೆ 10 ನಿಮಿಷದ ಟೈಮ್ನು ಈ ಟೆನ್ಷನ್ ಇತ್ತಿನೇನು ಪೂರಾ ಮರೆತದು ನೆಟ್ಟೆ ಕಾನ್ಸಂಟ್ರೇಟ್ ಆದ ಪೂರ ಅನ್ಕಲ್ನ ಬೇಸರ ಬೇನೆ ಕಳೆಯನಂಚಿನ ಒಂಜಿ ಸಮಯ. ಈ ಸಮಯದ ಅಕ್ಲೆಗ್ ಥಿಯೇಟರ್ ಕನ್ನಡಾಂಡ ಸುಧಾಕರ್ ಬನ್ನಂಜೆಲ್ಲ ಸಾಧ್ಯ ಇಜ್ಜಿ, ಎನಗಲ ಸಾಧ್ಯ ಇಜ್ಜಿ, ಏಳ ಸಾಧ್ಯ ಇಜ್ಜಿ, ಅವು ನಿಕಂಡ ಮಾತ್ರ ಸಾಧ್ಯ. ಇದು ದಾಯಿ ಬಂಡೆ ಬಂಡ ಯಾನ ಈಗ ಈ ಸಮಯ ಸಿನಿಮಾದ ಫೀಲ್ಡ್ ಇತ್ತಿನಾಗ ಎಂಕು ತೋಜಿದ ಬೈದಿನಿ. ಕೆಲವೇ ಸಿನಿಮಾಲು, ತುಳು ಸಿನಿಮಾಲು ಕಾಸು ಬೈದಿನಿ ಪ್ರೊಡ್ಯೂಸರ್ ಅಕ್ಲೆಗ್ ಈ ಮಾಧ್ಯಮದಕ್ಕಲು ಭಾರಿ ಸಪೋರ್ಟ್ ಮಲ್ದಿನ ಮಾತ್ರ ಅಕಲ ಕಾಸು ಬೈದಿನಿ. ಐತ ಅರ್ಥ ಪ್ರೇಕ್ಷಕರೇನ ಕಣದಿನ ಅಕ್ಲಿ. ಈ ಸಿನಿಮಾಡ್ ದೇವದಾಸ್ ಕಾಪುಕಾಡು ಆಯ್ತ ಒಂದೇನು ಟ್ರೈಲರ್ ಬಿಡುಗಡೆ ಮಲ್ಪುನಾಗ ಆರ್ನ ಒಂಜಿ ಯಾನ್ಲ ಪೋದಿತ್ತೆ, ಆರ್ನ ಒಂಜಿ ಮೂಮೆಂಟ್ ಬೇತನೆ ಇತ್ತು. ಆ ಟ್ರೈಲರ್ ಬಿಡುಗಡೆ ಮಲ್ತದ ಆ ದೃಶ್ಯ ತೂವೊಂದು ಇತ್ತಿಲಕನೆ ಆ ಕಂಪ್ಲೀಟ್ ಚೇಂಜ್ ಆದ್ ಭಾರಿ ಖುಷಿ ಇಟ್ಟು ಕೆಲವು ಎಡ್ಡೆ ಪಾತ್ರಗಳನ್ನು ಆಶೀರ್ವಾದ ಮಲ್ದೆ. ಅಂಚನೆ ವಿಜಯಕುಮಾರ್ ಕೊಡಿಯಾಲ್ ಬೈಲು ನೆತ್ತೊಂಜಿ ಪದ್ಯನ ಬಿಡುಗಡೆ ಮಲ್ತೇನೆ. ಅಪ್ಪಗಲ ಆರು ಆರ್ನ ಬೇಕೆ ಶಿವದೊಂದು ಕೊಡಿಗೆ ಅಂತ ಟೆನ್ಷನ್ ಇದ್ದೆ. ಬಟ್ ಆರ್ನ ನಮ್ಮ ಮಿತ್ತೊಂಜಿ ಪ್ರೀತಿ ಆರ್ ಬಿಡುಗಡೆ ಮಲ್ಪುನ ಟೈಮ್ ಕೊಟ್ಟು ಒಂದು ಮಲ್ತೇವೆ. ಆಂಡ ಆ ಪದ್ಯನು ತೂವೊಂದು ತಿಲಕನೆ ಆರೊಂಜಿ ಬೇತೆನೆ ಒಂಜಿ ಮನುಷ್ಯ ಪರಿವರ್ತನೆ ಆಯ್ತು. ಪಕ್ಕ ಭಾರಿ ಮನಸ್ಪೂರ್ವಕ ಒಂಜಿ ಬ್ಲೆಸ್ಸಿಂಗ್ ಮಲ್ತೇವೆ. ಇಂಚ ಸಿನಿಮಾ ತೂಯಿನಕ್ಲು ಸಮೇತ ಸಿನಿಮಾಡು ಅಚ್ಚುಕಟ್ಟಾದ ಪದ್ಯ, ಆ್ಯಕ್ಷನ್ ಬೊಕ್ಕ ಕಾಮಿಡಿ ಒಂದು ಫುಲ್ಲು ಇತ್ತಿನದಾದ ಈ ಸಿನಿಮಾ ಇದೆಲ್ಲ ಸಪೋರ್ಟ್ ಇತ್ತೇನೆ ಉಂಡು, ನನಲ ಉಂಡು ಪನ್ಪಿನ ಒಂಜಿ ಧೈರ್ಯ ಈ ಸಿನಿಮಾ ಎಪ್ಪೆ ರೀತಿಡ್ ಜನಗಳಿಗೆ ಪ್ರಚೋದನೆ ಮಲ್ತದು ನಿಖಿಲ್ ಮಲ್ಪುವಾರ್ ಪನ್ಪಿನ ನಂಬಿಕೆ ಯಾನ್ ಪಾತ್ರ ಪನ್ಪುನೆ.
ಅದು ಮಧ್ಯಡು ಒಂತೆ ಎನ್ನ ಅನಾರೋಗ್ಯ ಒಂಚೂರು ಡಿಲೇ.
ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆದ 4 ವರ್ಷ ಅಂತ. ಎನ್ನ ಒಂಚೂರು ಅನಾರೋಗ್ಯ ಹೆಸರು ಒಂಚೂರು ಡಿಲೇ ಆಯ್ತು. ಆಯ್ತು ಪಕ್ಕ ಕೆಲವೊಂದು ಆರ್ಟಿಸ್ಟ್ಗಳ ಡೇಟ್ ನೆಟ್ ಏನೇ ಪ್ರಾಬ್ಲಮ್ ಬಂದಾಗ ಪೂರ ಮಲ್ಲ ಆರ್ಟಿಸ್ಟ್ಗಳು ಇರ್ತಾರೆ. ಇಬ್ಬರು ಒಟ್ಟು 46 ದಿನ ಶೂಟಿಂಗ್ ಮಾಡ್ತಾರೆ. ಆ್ಯಕ್ಚುಲಿ ತುಳು ಮಾತ್ರ ಸಿನಿಮಾ ಮಾತ್ರ ಮತ್ತೆ ಕಾಂಪ್ರಮೈಸ್ ಮಲ್ಪಂದಿನ ಅವಸ್ಥೆ ಆಗ್ತದೆ. ಕೆಲವು ದಿನ 15 20 ದಿನ ಪೂರ ಶೂಟಿಂಗ್ ಬಂದು ಮುಗಿಬೇಕು. ಬೇರೆ ಯಾರು ತುಂಬ ದೇವರ ಮಂತ್ರ ಸಿನಿಮಾವನ್ನು ಖಾಲಿ 14 ದಿನ ಶೂಟಿಂಗ್ ಮುಗಿದೆ. ಬೇಗ ನಾವು ಆರ್ಟ್ ಮೂವಿ ಮಾಡಿ ಒಂದು ಕಮರ್ಷಿಯಲ್ ಅವನಾಗ ಬೊಕ್ಕ ಆರ್ಟಿಸ್ಟ್ ಮಸ್ತ್ ಪನ್ನಗ ನಂಗೆ ನಂಬರ್ ಆಫ್ ಡೇಸ್ ಜಾಸ್ತಿ ಆಗ ಎಂಕಲಿಗೆ ಇತ್ತರೆ ಬಜೆಟ್ ಒಂಜಿ ದಾಟದ ಆ ಒಂಜಿ ಎಂಚ ಬರ್ಕೊಂಡು ಚೂಡು ಬಟ್ ಹೋಪ್.
ಜಾಸ್ತಿ ಲೇಟ್ ಆಗಿ.
ಆ? ಅದು ಅವೆಲ್ಲ ಏನಿದ್ದಾಗ ಒಂದು ಲೇಟ್ ಪ್ರಶ್ನೆ ಎಲ್ಲ ಕೊಡಿದ್ದು ಇಂಪಾರ್ಟೆಂಟ್ ಏನಿದ್ದಾಗ ಸರ್, ಈ ನಂಬರ್ ಆಫ್ ಶೂಟಿಂಗ್ಸ್ ಜಾಸ್ತಿ ಆಡ ಈಗ ನಮ್ಮ ತುಳುನಾಡು ಮಾಡ ಖಾಲಿ ಸೀಮಿತವಾದ ಒಂಜಿ ಪರಿಧಿ. ಆ ನಂಬರ್ ಆಫ್ ಡೇಸ್ ಜಾಸ್ತಿ ಆವೊಂದಪ್ಪ ಬಜೆಟ್ ಏರೊಂದೇ. ಬೊಕ ಆರ್ಟಿಸ್ಟ್ ಪೂರ ನಮ್ಮ ಪೇಮೆಂಟ್ ಆರ್ಟಿಸ್ಟ್. ಈಗ ದುಮ್ಮದೇನು ಮಾತ್ರ ಸಿನಿಮಾ ಬಂದಪ್ಪನಾಗ ಆರ್ಟಿಸ್ಟ್ ಬರ್ತಲ್ಲ, ಅಯ್ಯೋ ಎಂಕೊಂದು ಚಾನ್ಸ್ ಕೊರಲೆ ಮಾರ್ರೆ, ಯಾವ ಮಾಡ್ಬೇಕು ಕಾಲ ಇತ್ತು. ಇತ್ತಜ್ಜಿ ಇತ್ತ ಎಂಕಲ್ಲ ಈತ ಪೇಮೆಂಟ್ ಕೊಟ್ಟು ಎಂಕಲ್ ಅದು ತಪ್ಪಲ್ಲ ಮಾಡ್ತೀರಂತೆ ಅಂದ್ರೆ ಪ್ರೊಫೆಷನ್ ಅಂತ, ಹೌದಲ್ಲ? ಅಂಚ.